ಬಂದಿರೋದು ಖುಷಿ ಆಗ್ತಾ ಇದೆ. ಅವರಿಂದ ನಾನು ಕಲ್ತಿದ್ದೀನಿ ತುಂಬಾ. ಇಷ್ಟು ಟ್ಯಾಲೆಂಟ್ ಇದೆ ಅಂತ ನಾನು ಇವಾಗಲೇ ನೋಡಿದ್ದು. ಅಂದ್ರೆ ಕೆಲವು ಹಲ್ವಾರು ಸಲಿಗಳು ನೋಡಿದ್ದೀನಿ, but this is amazing talent and I am happy that ನನ್ನನ್ನು ಚೀಫ್ ಗೆಸ್ಟ್ ಆಗಿ ಕರ್ಸಿದ್ದಕ್ಕೆ ತುಂಬ ಖುಷಿ ಆಯಿತು. Thank you so much.
So how was they was very happily to come here for you, madam. It is from your side, it is how you feel about that, it is.
ಹೌದು, I feel really bad, I mean, I feel really great. ಯಾಕಂದ್ರೆ ಈ ತರ ಫಂಕ್ಷನ್ ನಾನು ಮಿಸ್ಸೇ ಮಾಡಲ್ಲ. I love because ಆ ಎನರ್ಜೆಟಿಕ್ ಮತ್ತೆ ಎಂಥೂಸಿಯಾಸ್ಟಿಕ್ ಎಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ.
So you have the children have been a dance also
madam, ಈ ಮಕ್ಕಳ ಜೊತೆ ನೀವು ಸೇರಿದಾಗ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಮತ್ತೆ?
ಇಲ್ಲಿ ಕಲಿಯೋದು ಬಹಳ ಇದೆ ಸರ್. ಬಟ್ ಏನದು ಕಣ್ಣು ಬೀಯಿಂಗ್ ಬ್ಯೂಟಿ it's not, ಅಂದ್ರೆ ಅದ್ರ ಬಗ್ಗೆ ಮುಖ್ಯ ನಾನು ಕೊಡೋದಿಲ್ಲ. Beauty is here.
from heart, it is.
ಇದು ಚೆನ್ನಾಗಿದ್ರೆ ಇಲ್ಲೆಲ್ಲ ಚೆನ್ನಾಗಿದೆ.
So what about the song, madam? You have to sing the song, it is.
So ಹಾಗಾಗಿ ನಾನು ಒಂದು ಹಾಡು ಹೇಳ್ ಸರಿ,
ಹೇಗನ್ಸ್ತು ಮಕ್ಕಳ ಮುಂದೆ ಹಾಡು ಹೇಳಿದಾಗ ನಿಮಗೇನ್ ಅನ್ಸ್ತು?
How you feel it is?
ಖುಷಿ ಆಯ್ತು. ಯಾಕಂದ್ರೆ ಅವ್ರು ನೋಡಿದ್ಮೇಲೆ ನನ್ಗಿನ್ನ ಖುಷಿ ಆಯ್ತು. ಸೊ ಅವ್ರು ಡ್ಯಾನ್ಸ್ ಮಾಡಿದ್ಮೇಲೆ ಮತ್ತೆ ಅವ್ರ ಎನರ್ಜೆಟಿಕ್ ಎಲ್ಲ ನೋಡಿದ್ಮೇಲೆ ನನಗೆ ಇನ್ನೂ ಖುಷಿ ಆಯ್ತು.
ಹಾಗೆ 26ನೇ ತಾರೀಕು ನೀವೇ ನಿಮ್ಮ ಕಂಠಸಿರಿಯಲ್ಲಿ ಒಂದು ವರಹ ಚಕ್ರಮನ ಒಂದು ಸಿನಿಮಾಗೆ ಒಂದು ಸಾಂಗ್ ಹಾಡಿದ್ರಿ.
ಮೇಡಮ್,
ಹೌದು.
ಸೊ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಓ, ಅದು ಗೊತ್ತಾಗ್ತದೆ.
ಮೇಡಮ್, ಅದು ಸ್ನೇಹದೀಪ್ ಸಂಘದಲ್ಲಿ ಬಿಡ್ತೀರಾ ಸ್ನೇಹದೀಪ್
ಸೊ
ಇನ್ನ ಹೆಚ್ಚು ಹೆಚ್ಚು ಆಗ್ಲಿ. ಇದೊಂದೇ ಚಿಕ್ಕದಾಗಿ ನಡೆಸಿದ್ದಾರೆ, ಇನ್ನು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಇನ್ನು ಹೆಚ್ಚು ರೀತಿಯಲ್ಲಿ ನಡೆಸ್ಲಿ ಅಂತ ಕೇಳ್ತಾರೆ.
ಓಕೆ, Varaha ಚಕ್ರಮ್ದು ಒಂದು ಲೈನ್ ಹಾಡ್ತೀರಾ ನೀವು ಹಾಡಿರೋಂಥ ಸಾಂಗ್ನ?
So how you feel again?
ಇಲ್ಲ, ಅದು ಆಕ್ಚುಲಿ ಲಿರಿಕ್ಸ್ ಬೇಕಾಗತ್ತೆ.
ಹೌದು.
ಖಂಡಿತ ಹಾಡ್ತೀನಿ. ಇನ್ನೂ ಸ್ವಲ್ಪ ಕಲಿಯೋದು ಬಹಳ ಇದೆ ಅದು ಲಿರಿಕ್ಸ್ ಇನ್ನ. ಯಾಕೆಂದ್ರೆ ಅದು ರೆಕಾರ್ಡಿಂಗ್ ಅಲ್ಲಿ ನಾನು ಅದು ಎಮರ್ಜೆನ್ಸಿ ಆಗಿ ಬೇಗ ಹೋಗಿ ಸುಮ್ಮನೆ ಸಾಂಗ್ ಮಾಡೋಣ ಅಂತ, ವಾಯ್ಸ್ ಟೆಸ್ಟ್ ಮಾಡೋಣ ಅಂತ ಹೇಳಿದ್ರು ಪ್ರಸಾದ್ ಅವರು. ಹಾಗಾಗಿ ನಾಗೇಂದ್ರ ಪ್ರಸಾದ್ ಅವರು ಹಂಗೆ ಹಾಡಿಸ್ಬಿಟ್ರು ನನ್ನ. ನನಗೂ ಒಂದು ಸ್ಫೂರ್ತಿ ಆಯ್ತು ಅವ್ರು ನಾಗೇಂದ್ರ ಪ್ರಸಾದ್ ಹಾಡ್ಸಿದ್ ನೋಡಿ ಖುಷಿ ಆಯ್ತು.
So what you feel, madam? Again you want to come here again, again, again it is with the children.
ನನ್ನೊಳಗಿನ talent ಇಂದ ಏನೇನಿದೆ ಗೊತ್ತಿಲ್ಲ. ಡೈರೆಕ್ಟರ್ಸ್ ಗೊತ್ತಿದ್ದಾರೆ ಮತ್ತೆ ಸಿಂಗರ್ಸ್ ಎಲ್ಲ ಗೊತ್ತಿದ್ದಾರೆ. ನಾನು ಹೇಳ್ದೆ ಚಿತ್ರ ಅವ್ರ ಕೈಲೇ ಆಡ್ಸಿ, ನಾನು ಬೇಡ ಅಂತ, ಸುಮ್ನೆ ವಾಯ್ಸ್ ಟೆಸ್ಟ್ ಮಾಡ್ಸೋಣ ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಹಂಗೆ ನನ್ ನಿಜವಾಗ್ಲೂ ಗೊತ್ತಿಲ್ಲ, ನನ್ಗೆ ಧಾರವಾಡದಲ್ಲೇ ಗೊತ್ತಾಗಿತ್ತು ಈ ತರ ಟ್ರೆಂಡ್ ನಡೀತಿದೆ ಅಂತ.
ಸೊ ಈಗ ರೀಸೆಂಟ್
ಖುಷಿ ಆಯ್ತು, ಯಾಕೆಂದ್ರೆ ಆ ಸಾಂಗ್ ನನ್ಗೆ ಬಹಳ ಇಷ್ಟ. ಮತ್ತೆ ಆ ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೇಳ್ತಾರಲ್ಲ, ಅದೊಂದು ಖುಷಿ ಆಯ್ತು ನನ್ಗೆ. ಆ ಟ್ರೆಂಡ್ ಅಲ್ಲಿ ನಡೀತಿದೆ ಇವಾಗ. ಎಷ್ಟು 25 20 ಇಯರ್ಸ್ ಆಗಿರ್ಬೇಕು ಆ ಫಿಲಮ್ ಬಂದು. ಸೊ ಇವಾಗ ಅದ್ ನಡೀತಿದೆ ಅಂದ್ರೆ ಖುಷಿ ಆಯ್ತು.
Fine, madam.
मैं जैन सोशल महिला मंडल की प्रेसिडेंट हूँ और हम लोग ऐसे सेवा का कार्य करते ही रहते हैं।
कितने साल से कर रहे हैं मैडम?
अभी हम कम से कम 20 साल हो गए ऐसा सब करते करते हुए।
आपको ये बच्चों के बीच में आने के लिए कैसा लगा मैडम?
मेरे को बहुत अच्छा लगा बच्चों के बीच में आना, और हमारे बिल्कुल बाजू में ही है तो इनकी पूरी स्कूल थी सर, तो हम लोग वहाँ पे जाते आते रहते थे।
जी, आपका रोल क्या था मैडम इधर? क्या क्या आप है सेवा करने?
हम लोग सिर्फ सेवा करने के लिए है कि आए उनको हेल्प चाहिए तो हेल्प करने के लिए देते हैं सर।
और इससे पहले भी आप बहुत आदमी को करके हैं मैडम।
हाँ सर, हमारा पूरा ग्रुप है, जैन सोशल महिला मंडल का पूरा ग्रुप है, तो हम लोग सब यही काम करते हैं सर।
अच्छा, आप जी ಹೋಗಿ ಹೇಳಿ ಸರ್.
ನಮಸ್ಕಾರ, ನಾನು ವಿಷ್ಣು ರಾಮನ್ ಹಿನ್ನೆಲೆ ಗಾಯಕ. ಸುಮಾರು 50 ವರ್ಷಗಳ ಸಂಗೀತ ಪಯಣ ಒಬ್ಬ ಹೆಮ್ಮೆ ಗಾಯಕ ಅಂತ ಹೇಳ್ತಾ ಅನೇಕ ಕನ್ನಡ ಚಿತ್ರ, 72 ಕನ್ನಡ ಸಿನಿಮಾ ಹಾಡಿದ್ದೀನಿ. ಮತ್ತು ಭಾಳ ಭಾಳ ಹಳೆಯ ಗಾಯಕರು SPB Balasubrahmanya ಜೊತೆ ಕೆಲಸ ಮಾಡೋದು ಒಂದು ಹಿರಿಮೆ ನನಗಿದೆ. ಇವತ್ತಿನ ದಿನ ಅವ್ರಿಗೆಲ್ಲ ಹೇಳೋದು ಏನು ಅಂದರೆ, ಮನುಷ್ಯನಿಗೆ ಹೊರಗಡೆ ಗಣಿಗಿಂತ ಒಳಗಣ್ಣು ಭಾಳ ಮುಖ್ಯ. ಆ ಒಂದು ಒಳಗಣ್ಣದ ಆರೋಗ್ಯಕರವಾಗಿ ಪ್ರಪಂಚನ ನೋಡಿ ಪ್ರಪಂಚದಲ್ಲಿ ಬಾಳಿ ಅಂತ ಹೇಳಿದ್ದೀನಿ. ಅದಲ್ಲದೆ ಅಂಧ ಮಕ್ಕಳು ಅಂದ್ರೆಲ್ಲ ಸೇರಿ ಪಾಪ ಪ್ರತಿಭಾನ್ವೇಷಣೆ ಮಾಡ್ತಾ ಇದ್ದಾರೆ. ಅವರವರ ಕಲೆಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಹೊರಟಿದ್ದಾರೆ. ದೇವರು ಅವರಿಗೆ ಒಬ್ಬ ಕಲಾವಿದನಾಗಿ ಅವರಿಗೆ ನಾನು ಶುಭವನ್ನು ಹಾರೈಸ್ತೀನಿ, ಒಳ್ಳೆಯದಾಗಲಿ.
ಸೊ ಯಾವುದು ನಿಮ್ಮದು ಒಳ್ಳೆ ಸಾಂಗ್ ಸರ್ it?
ಹೇಳಿ, ನಾನು 72 ಕನ್ನಡ ಸಿನಿಮಾ ಹಾಡಿದ್ದೀನಿ, 4,500 ಹಾಡು ಹಾಡಿದ್ದೀನಿ.
ನೀವು ಎಷ್ಟು ಸಾಂಗ್ಸ್ ಹಾಡಿದ್ದೀರಾ? Which is the best songs yours?
ಆ ಥರ ಬೇಕಾದರೆ ನಾನು ಹಾಡಿದ ಎಲ್ಲ ಹಾಡುಗಳು ನನಗೆ ಇಷ್ಟನೇ.
So what about you feel about the Balakrishna sir ಅವರು?
Paul Muddappa very old friend of me.
Okay.
ಅವರು ಪ್ರತಿ ಸಾರಿ ಕಾರ್ಯಕ್ರಮ ಮಾಡಿದಾಗಲೂ ನನ್ನ ಆಹ್ವಾನಿಸ್ತಾರೆ, ಭಾಳ ಗೌರವ ಅವರು. ಅದು ಅವರಿಗೆ ಕಲಾವಿದರ ಮೇಲೆ ಇರುವಂಥ ಒಂದು ಗೌರವ.
ಸೊ ನಿಮ್ಮ ಮಕ್ಕಳ ಬಗ್ಗೆ ಏನು ಹೇಳ್ತೀರಾ ಸರ್?
ಅವರೊಬ್ಬ ಖುದ್ದು ಕಲಾವಿದರಾಗಿ ಅಂಧ ಮಕ್ಕಳು ಪಾಪ ಅವರಿಗೆ ದೇವರು ಏನೋ ಕೊಡೋದು, ಅವರು ಆರೋಗ್ಯಕರವಾಗಿ ಪ್ರಪಂಚ ನೋಡಲಿ, ಅದನ್ನೇ ಹೇಳಿದ್ದು ನಾನು. ಒಳಗಣ್ಣಿಂದ ಜೀವನ ಮಾಡಿ, ಹೊರಗಡೆ ಕಣ್ಣು ಮುಖ್ಯ ಅಲ್ಲ, ಮನುಷ್ಯನಿಗೆ ಅದೇ ಬಹಳ ಮುಖ್ಯ ಅಂತ ಹೇಳಿದ್ರೆ ಅವ್ರೆಲ್ರಿಗೂ ಶುಭವಾಗಲಿ, ಅವರ ಕಲೆ ಇನ್ನೂ ಬೆಳೀಲಿ ಅಂತ ಹಾರೈಸ್ತೀನಿ. Thank you very much.
ನನ್ನ ಹೆಸರು ಬಂದು ಡಾಕ್ಟರ್ ಪಾಲ್ ಮುದ್ದಾ ಅಂತೇಳಿ.
ಹೌದು.
ನಾನು ಸ್ನೇಹದೀಪ ಅಂಗವಿಕಲ ಸಂಸ್ಥೆಯ ಧರ್ಮದರ್ಶಿ. ಹಾಗೂ ನಮ್ಮ ಫ್ರೆಂಡ್ ಇವರು ಮೋಹನ್ ಅಂತ ಇವರು ನಮ್ಮ ಸ್ನೇಹದೀಪನ ಟ್ರಸ್ಟಿಗಳು ಇವರು. ಸೊ ನಾವಿಬ್ಬರು ಸೇರಿ ಈ ಸಂಸ್ಥೆಯು ಒಂದು 15 ವರ್ಷದಿಂದ ನಡೆಸ್ತಾ ಬರ್ತಿದ್ವಿ. ಇಲ್ಲಿ ಪ್ರತಿ ವರ್ಷ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಮ್ಮ ರಾಜ್ಯ ಮಟ್ಟದಲ್ಲಿ ನಡೆಸ್ತಾ ಬರ್ತಾ ಇದ್ದೀವಿ. ಇದರಲ್ಲಿ ಹಾಡು, ಸಂಗೀತ, ನೃತ್ಯ, ಮ್ಯೂಸಿಕ್ಕು, ಇನ್ಸ್ಟ್ರುಮೆಂಟೇಷನ್ನು, ಮೋನೋ ಆ್ಯಕ್ಟಿಂಗು, ಮಿಮಿಕ್ರಿ ಎಲ್ಲ ವಿಧವಾದ ಕಲ್ಚರಲ್ ಆ್ಯಕ್ಟಿವಿಟೀಸ್ ಕೂಡ ನಾವು ಒಂದು ಮಕ್ಕಳಿಗೆ ಒಂದು ಅವಕಾಶ ಕೊಟ್ಟು ಅವ್ರಿಗೆ ಒಂದು ಉತ್ತಮವಾದಂಥ ಬಹುಮಾನ, ಹಾಗೆ ಅವ್ರಿಗೆ ಬಿಳಿ ಗೋಲು ಮತ್ತು ಒಳ್ಳೆ ಕಾಲೇಜ್ ಬ್ಯಾಗ್ನ ಕೂಡ ನೀಡ್ತಾ ಇದ್ದೀವಿ. ಇದರಲ್ಲಿ ನಮಗೆ ಅನೇಕ ದಾನಿಗಳು ಹೆಲ್ಪ್ ಮಾಡ್ತಾ ಬರ್ತಿದ್ದಾರೆ. ಎಸ್ಪೆಷಲಿ ರ್ಯಾಂಬಸ್ ಆಗಿರ್ಬೋದು, ಟೋರಿ ಹ್ಯಾರಿಸು, ಕೆನರಾ ಬ್ಯಾಂಕು. ನಮ್ಮ ಕಾರ್ಯಕ್ರಮ ಬಗ್ಗೆ ನಮ್ಮ ಮೋಹನ್ ಸರ್ ಅವರು ಮಾತಾಡ್ತಾರೆ.
ಈ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ಅಲ್ಲಿ ಹುಡುಗರಿಗೆ ಯಾವ ಟ್ಯಾಲೆಂಟ್ ಇದೆ, ಅವರು ಯಾವುದರಲ್ಲಿ ಪರಿಣಿತರಿದ್ದಾರೆ ಅನ್ನೋದನ್ನು ಶೋಧಿಸ್ತೀವಿ. ಶೋಧಿಸಿ ಎಷ್ಟೋ ಜನ ಅವರವರೇ ಒಂದು ಆರ್ಕೆಸ್ಟ್ರಾ ಟೀಮ್ ಮಾಡಿಕೊಂಡು ಅವ್ರ ಜೀವನವನ್ನು ನಡೆಸ್ತಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಬಂದು ಸರಿಗಮಪಗೂ ಹೋಗಿರೋ ಉಂಟು. ತುಂಬ ಸಂತೋಷದಿಂದ, ಅಂದರೆ ನಾವು ಸ್ಟಾರ್ಟಿಂಗ್ ಮಾಡಿದಾಗ 100ರಿಂದ ಹಿಡಿದು ಇವಾಗ ಸುಮಾರು ಇವತ್ತು ನಾಳೆ ಸೇರಿದ್ರೆ ನೀವು 800 ಜನ ಬರ್ತಾರೆ. 800 ಜನ ಕೋಲಾರಿಂದ ಬೆಳಗಾಂವರೆಗೂ, ಬೀದರ್, ಗುಲ್ಬರ್ಗ, ರಾಯಚೂರು ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಬಂದೇ ಬರ್ತಾರೆ. ಒಂದೊಂದು ಜಿಲ್ಲೆ ಒಂದೊಂದು ಸ್ಕೂಲ್ ಕೂಡ ಎಷ್ಟೋ ಜನ ನಾವು ರಾಣೆಬೆನ್ನೂರು ಸ್ಕೂಲ್ ಆಗಲಿ, ಬಾಗಲಕೋಟೆ ಸ್ಕೂಲ್ ಆಗಲಿ, ಸ್ಕೂಲಲ್ಲಿ ಒಬ್ಬರೂ ಇಲ್ಲ, ಎಲ್ಲರನ್ನೂ ಕರ್ಕೊಂಬಂದಿದ್ದೀವಿ. ಅಂಥ ಅತ್ಯುತ್ತಮ ಕಾರ್ಯಕ್ರಮ ಇದು.
ಸರ್, ಹುಡುಗರಿಗೆ ಯಾವ್ಯಾವ ಥರ ಟ್ಯಾಲೆಂಟ್ ಇದೆ ಸರ್?
ಹುಡುಗರಿಗೆ ಕೆಲವರು ಮಿಮಿಕ್ರಿ, ಅಂದರೆ ಮಿಮಿಕ್ರಿ ಮಾಡ್ತಾರೆ, ಮೋನೋ ಆ್ಯಕ್ಟಿಂಗ್, ಏಕ ಪಾತ್ರ ಅಭಿನಯ, ಮತ್ತು ಡ್ಯಾನ್ಸ್, ನೃತ್ಯ, ಮತ್ತು ಸಂಗೀತ. ಅದು ಹಿಂದೂಸ್ತಾನಿ ಮತ್ತು ಕರ್ನಾಟಕ ಸಂಗೀತ ಅಂತೂ ಅತ್ಯಂತ ಉನ್ನತ ಕಂಠದಲ್ಲಿ, ಉನ್ನತ ಇದರಿಂದ ಆಡ್ತಾರೆ. ತುಂಬ ಸಂತೋಷ ಆಗುತ್ತೆ ಅದು ಕೇಳೋಕ್ಕೆ. ಅದಕ್ಕೋಸ್ಕರ ನಾವು ಇದನ್ನು ಆಯೋಜಿಸಿದ್ವಿ.
ಸಾಕಿಲ್ಲ.